ಕೇಂದ್ರದ BJP ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯ ಭಾಗವಾಗಿ ದೆಹಲಿಯ ಕರ್ತವ್ಯ ಪಥದಲ್ಲಿ ಅದ್ಧೂರಿಯಾಗಿ ನಿರ್ಮಾಣವಾಗಿರೋ ಕರ್ತವ್ಯ ಭವನವನ್ನ ಪ್ರಧಾನಿ Narendra Modi ಉದ್ಘಾಟನೆ ಮಾಡಿದರು. ಇದು ಕೇಂದ್ರದ ಸೆಂಟ್ರಲ್ ವಿಸ್ಟಾ ಯೋಜನೆಯ ಭಾಗವಾಗಿ ವಿವಿಧ ಕೇಂದ್ರ ಸಚಿವಾಲಯಗಳು ಮತ್ತು ಇಲಾಖೆಗಳನ್ನ ಒಂದೇ ಸೂರಿನಡಿ ತರೋ ಯೋಜನೆಯಾಗಿದೆ. ಅದರಂತೆ ಈ ಯೋಜನೆಯ ಮೊದಲ ಪೂರ್ಣಗೊಂಡ ಕಾಮನ್ ಸೆಂಟ್ರಲ್ ಸೆಕ್ರೆಟೇರಿಯೇಟ್ ಕಟ್ಟಡವನ್ನ ಪ್ರಧಾನಮಂತ್ರಿ Narendra Modi ಉದ್ಘಾಟನೆ ಮಾಡಿದ್ದಾರೆ. ಈ ವೇಳೆ ಕೇಂದ್ರ ವಸತಿ ಮತ್ತು ನಗರಾಭಿವೃದ್ಧಿ ಸಚಿವ ಮನೋಹರ್ ಲಾಲ್ ಖಟ್ಟರ್ ಉಪಸ್ಥಿತರಿದ್ದರು. ಈ ಯೋಜನೆ ಎರಡ್ ಸಾವಿರದ ಇಪ್ಪತ್ತೇಳರ ಮಧ್ಯಭಾಗದಲ್ಲಿ ಪೂರ್ತಿಯಾಗೋ ನಿರೀಕ್ಷೆ ಇದೆ. ಈ ಕರ್ತವ್ಯ ಭವನವನ್ನ ಉದ್ಘಾಟಿಸಿದ ಪ್ರಧಾನಿಯವರು ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ, ಕರ್ತವ್ಯ ಪಥದಲ್ಲಿ ನಿರ್ಮಾಣವಾದ ಕರ್ತವ್ಯ ಭವನ ಜನಸೇವೆಗಾಗಿ ನಮ್ಮ ಅಚಲ ಸಂಕಲ್ಪ ಮತ್ತು ನಿರಂತರ ಪ್ರಯತ್ನಗಳ ಪ್ರತೀಕವಾಗಿದೆ. ಅದರಂತೆ ಈ ಭವನ ನಮ್ಮ ನೀತಿಗಳು ಮತ್ತು ಯೋಜನೆಗಳನ್ನ ಜನರಿಗೆ ವೇಗವಾಗಿ ತಲುಪಿಸುವುದಕ್ಕೆ ಸಹಾಯ ಮಾಡೋದ್ರೊಂದಿಗೆ ದೇಶದ ಅಭಿವೃದ್ಧಿಗೆ ಹೊಸ ವೇಗವನ್ನ ಕೊಡುತ್ತೆ. ಜೊತೆಗೆ ಆಧುನಿಕ ಮೂಲ ಸೌಕರ್ಯದ ಅದ್ಭುತ ಮಾದರಿಯಾದ ಈ ಭವನವನ್ನ ರಾಷ್ಟ್ರಕ್ಕೆ ಸಮರ್ಪಿಸುವುದು ನನಗೆ ಅತ್ಯಂತ ಗೌರವದ ವಿಷಯವಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ದೇಶದ ಈ ಹೊಸ ಶಕ್ತಿ ಕೇಂದ್ರವಾಗಲಿರೋ ಕರ್ತವ್ಯ ಭವನ ಅನ್ನೋದು ನವದೆಹಲಿಯಲ್ಲಿ ನಿರ್ಮಿಸಲಾಗಿರೋ ಹೊಸ ಕೇಂದ್ರ ಕಾರ್ಯದರ್ಶಿ ಭವನ. ಕೇಂದ್ರ ಸರ್ಕಾರದ ವಿವಿಧ ಸಚಿವಾಲಯಗಳನ್ನ ಒಂದೇ ಕಟ್ಟಡದ ಅಡಿ ಏಕೀಕರಿಸುವ ಉದ್ದೇಶದಿಂದ ನಿರ್ಮಿಸಲಾಗಿದೆ. ಅದರಂತೆ ಇದು ಕೇಂದ್ರ ವಿಸ್ತಾರ ಪುನರ್ ಅಭಿವೃದ್ಧಿ ಯೋಜನೆಯ ಭಾಗ ಕೂಡ ಹೌದು. ಈ ಭವನ ಸುಮಾರು ಒಂದೂವರೆ ಲಕ್ಷ ಚದರ ಮೀಟರ್ ವಿಸ್ತೀರ್ಣ ಹೊಂದಿದ್ದು, ಎರಡು ಅಂಡರ್ ಗ್ರೌಂಡ್ ಮಹಡಿಗಳು ಮತ್ತು ಆರು ಮೇಲ್ಮಹಡಿಗಳನ್ನು ಒಳಗೊಂಡಿದ್ದು, ಕೇಂದ್ರ ಗೃಹ ವ್ಯವಹಾರಗಳು, ವಿದೇಶಾಂಗ ವ್ಯವಹಾರಗಳು, ಗ್ರಾಮೀಣಾಭಿವೃದ್ಧಿ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳು, ಸಿಬ್ಬಂದಿ ಮತ್ತು ತರಬೇತಿ ಇಲಾಖೆ, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವಾಲಯಗಳು ಹಾಗೂ ಪ್ರಧಾನಮಂತ್ರಿಯವರ ಮುಖ್ಯ ವೈಜ್ಞಾನಿಕ ಸಲಹೆಗಾರರ ಕಚೇರಿಗಳನ್ನು ಕೂಡ ಒಳಗೊಂಡಿದೆ.
Kartavya Bhavan ಆಧುನಿಕ ಆಡಳಿತದ ಅಗತ್ಯತೆಗಳನ್ನು ಪೂರೈಸೋ ಹಾಗೆ ವಿನ್ಯಾಸಗೊಳಿಸಲಾಗಿದ್ದು, IT ಸಿದ್ಧತೆ, ಸುರಕ್ಷಿತ ಕಾರ್ಯಸ್ಥಳ, ಐಡಿ ಆಧಾರಿತ ಪ್ರವೇಶ ನಿಯಂತ್ರಣಗಳು, ಎಲೆಕ್ಟ್ರಾನಿಕ್ ನಿರ್ವಹಣೆ ಮತ್ತು ಕೇಂದ್ರಿತ ಆಜ್ಞಾ ವ್ಯವಸ್ಥೆಗಳನ್ನು ಒಳಗೊಂಡಿದೆ. ಶೂನ್ಯ ಮಾಲಿನ್ಯ ತ್ಯಾಜ್ಯ ನಿರ್ವಹಣಾ ವ್ಯವಸ್ಥೆ, ಸೂರ್ಯಶಕ್ತಿಯಿಂದ ವಿದ್ಯುತ್ ಉತ್ಪಾದನೆ, ಮಳೆ ನೀರು ಸಂಗ್ರಹಣೆ, ಎಲೆಕ್ಟ್ರಿಕ್ ವಾಹನ ಚಾರ್ಜಿಂಗ್ ಪಾಯಿಂಟ್ಗಳು ಮತ್ತು ಪುನರ್ವ್ಯವಸ್ಥಿತ ನಿರ್ಮಾಣ ಸಾಮಗ್ರಿಗಳ ಬಳಕೆಯಂತಹ ಪರಿಸರ ಸ್ನೇಹಿ ವೈಶಿಷ್ಟ್ಯಗಳನ್ನು ಕೂಡ ಒಳಗೊಂಡಿದೆ. ಈ ಹೊಸ ಭವನ ಯಾಕೆ ಅಂದ್ರೆ, ಪ್ರಸ್ತುತ ಅನೇಕ ಪ್ರಮುಖ ಸಚಿವಾಲಯಗಳು ಶಾಸ್ತ್ರಿ ಭವನ, ಕೃಷಿ ಭವನ, ಉದ್ಯೋಗ ಭವನ ಮತ್ತು ನಿರ್ಮಾಣ ಭವನದಂತಹ ಹಳೆ ಕಟ್ಟಡಗಳಲ್ಲಿ ಕಾರ್ಯ ಮಾಡ್ತಾ ಇವೆ. ಇವುಗಳನ್ನ ಸಾವಿರದ ಒಂಬೈನೂರ ಐವತ್ತು ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತರ ನಡುವೆ ನಿರ್ಮಿಸಲಾಗಿದ್ದು, ಈಗ ರಚನಾತ್ಮಕವಾಗಿ ಹಳೇದಾಗಿವೆ ಮತ್ತು ಅಸಮರ್ಥವಾಗಿದೆ. ಹೀಗಾಗಿ ಹೊಸ ಸೌಲಭ್ಯಗಳು ಆ ಭವನಗಳ ದುರಸ್ತಿ ಮತ್ತು ನಿರ್ವಹಣಾ ವೆಚ್ಚವನ್ನ ಕಮ್ಮಿ ಮಾಡುತ್ತೆ. ಜೊತೆಗೆ ಉದ್ಯೋಗಿಗಳ ಯೋಗಕ್ಷೇಮವನ್ನು ಕೂಡ ಸುಧಾರಿಸುತ್ತೆ. ಇದರೊಂದಿಗೆ ಸೇವಾ ವಿತರಣೆಯನ್ನ ಕೂಡ ಹೆಚ್ಚಿಸುತ್ತೆ.